ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ರಾತ್ರಿ ವೇಳೆ ಕೈಯಲ್ಲಿ ಲಾಂಗ್ ಮತ್ತು ಚಾಕು ಸೇರಿದಂತೆ ಮಾರಕಾಸ್ತ್ರಗಳನ್ನು ಹಿಡಿದು ದರೋಡೆ ನಡೆಸಲು ಸಂಚು ರೂಪಿಸಿ ರಾಂಪುರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರನ್ನ ಬೆಚ್ಚಿ ಬೀಳಿಸಿದ್ದ ಮುಸುಕುದಾರಿ ಕಳ್ಳನನ್ನ ಹಿಡಿದು ಹೆಡೆಮುರಿ ಕಟ್ಟುವಲ್ಲಿ ರಾಂಪುರ ಪೊಲೀಸರು ಕೊನೆಗೂ ಯಶಸ್ವಿಯಾಗಿದ್ದಾರೆ. ರಾಂಪುರ ಸೇರಿದಂತೆ ತಾಲೂಕಿನ ಸುಮಾರು ಗ್ರಾಮಗಳಲ್ಲಿ ಈ ಕಳ್ಳರ ಚಲನವಲನ ಕುರಿತಾಗಿ ಜನರು ಹಲವಾರು ಕಥೆಗಳನ್ನು ಕಟ್ಟಿಕೊಂಡು ಸುದ್ದಿಯನ್ನು ಹರಡ್ತಾ ಇದ್ರು. ನಿದ್ದೆ ಕೆಡಿಸಿಕೊಂಡು ಭಯದಲ್ಲಿ ರಾತ್ರಿಯನ್ನ ದೂಡುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಈ ಕದೀಮರ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದ ರಾಂಪುರ ಪೊಲೀಸರು ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಧರ್ಮೇಂದ್ರ ಕುಮಾರ್ ಮೀನಾ ಐಪಿಎಸ್ ಅವರ ಮಾರ್ಗದರ್ಶನದ ಮೇರೆಗೆ ಸುಮಾರು ಒಂದು ತಿಂಗಳಿನಿಂದಲೂ ಸತತವಾಗಿ ಕಳ್ಳರಿಗಾಗಿ ಬಲೆ ಬೀಸಿ ಶೋಧ ಕಾರ್ಯ ನಡೆಸಿದ್ದರ ಫಲವಾಗಿ ಬಳ್ಳಾರಿಯಲ್ಲಿ ಕಳ್ಳನನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಂಧಿತನು ಬಳ್ಳಾರಿಯ ಗುಗ್ಗರಿಹಟ್ಟಿ ಗ್ರಾಮದ ಲೋಕೇಶ್ ಅಂತ ತಿಳಿದು ಬಂದಿದ್ದು, ಹಡಗಲಿ, ಹರಪನಹಳ್ಳಿ, ಕೂಡ್ಲಿಗಿ ಸೇರಿದಂತೆ ನೆರೆಯ ಜಿಲ್ಲೆಗಳಲ್ಲಿ ಕಳ್ಳತನ, ದರೋಡೆ ಸೇರಿದಂತೆ 14ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಈ ಕಳ್ಳನ ದೈಹಿಕ ಚಲನವಲನಗಳ ಆಧಾರದ ಮೇಲೆ ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ಈತನನ್ನು ಬಂಧಿಸಿದ್ದಾರೆ. ಇನ್ನು ಬಂಧಿತನಿಂದ ಕೃತ್ಯಕ್ಕಾಗಿ ಬಳಸ್ತಾ ಇದ್ದ ಸ್ಕ್ರೂ ಡ್ರೈವರ್, ಕಬ್ಬಿಣದ ರಾಡ್, ಮಂಕಿ ಕ್ಯಾಪ್, ಕೈಗೆ ಬಳಸ್ತಾ ಇದ್ದ ಗ್ಲೌಸ್ ಮತ್ತು 5,000 ರೂಪಾಯಿ ಹಣ ಮತ್ತು ಬೆಳ್ಳಿಯ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನುಳಿದಂತೆ ಇದೇ ಗ್ಯಾಂಗ್ನಲ್ಲಿದ್ದ ಇಬ್ಬರು ಕಳ್ಳರು ಅನಂತಪುರ ಜಿಲ್ಲೆಯಲ್ಲಿ ಜೈಲಿನಲ್ಲಿದ್ದಾರೆ. ಒಟ್ಟಿನಲ್ಲಿ ಹಲವಾರು ದಿನಗಳಿಂದ ರಾಂಪುರ ಗ್ರಾಮವನ್ನೇ ಬೆಚ್ಚಿ ಬೀಳಿಸಿ ಗ್ರಾಮಸ್ಥರ ನಿದ್ದೆಗೆಡಿಸಿದ್ದ ಈ ಕಳ್ಳನನ್ನು ಹಿಡಿಯುವಲ್ಲಿ ಕೆಲವೇ ದಿನಗಳಲ್ಲಿ ಯಶಸ್ವಿಯಾದ ರಾಂಪುರ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ರಾಂಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ.
ಹೆಂಗೆ ಸೌಂಡ್ ಆಗಲ್ವ ಅದು?
ಆಗಲ್ಲ.
ಹಾಂ, ಹೆಂಗೆ ಮಾಡ್ತಿದ್ದೆ ಹೇಳ.
ಇದು ಬರಲ್ಲ ಸರ್ ಇದು.
ಅಲ್ಲ, ಬರಲ್ಲ ಅಲ್ಲ, ನೀನು ಅಷ್ಟೇ ತೋರ್ಸು ಹೆಂಗೆ ಅಂತ. ಒಡೆಯೋದು ಬೇಡ, ತೋರ್ಸು ಹಂಗೆ.
ಹಿಂಗೆ ಆಗ್ತದೆ ಸರ್, ಹಿಂಗೆ ಆಗ್ತದೆ.
ಹಂಗೆ.
ಕೊಡ್ತೀನಿ ನೋಡಿ, ಕೇಳಿರಾ? ಈಗ ಹಾಕ್ತೀನಿ ನೋಡಿ, ಮೆಸೇಜ್ ಮಾಡಿ.